ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವವರ ವಿರುದ್ಧ ಕಠಿಣ ಕ್ರಮಕ್ಕೆ ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯ. ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯಲ್ಲಿ ದಲಿತ ಮುಖಂಡರು ಅಸಮಾಧಾನ ಹೊರಹಾಕಿದರು. ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಎಸ್ಪಿಗಳಾದ ಮುತ್ತುರಾಜ್ ಅವರ ಅಧ್ಯಕ್ಷತೆಯಲ್ಲಿ ಎಸ್ಸಿ ಎಸ್ಟಿ ಮುಖಂಡರ ಕುಂದುಕೊರತೆ ಸಭೆ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಮುಖಂಡರು ಸಿ ಕೆ ಮಂಜುನಾಥ್ ಮಾತನಾಡಿ, ಫೇಸ್ಬುಕ್ನಲ್ಲಿ ಗುಲಾಮರ ಅಪ್ಪ ಎಂಬ ನಕಲಿ ಖಾತೆ ಸೃಷ್ಟಿಸಿ ಅಂಬೇಡ್ಕರ್ ಅವರನ್ನು ಅಪಮಾನ ಮಾಡಿರುತ್ತಾರೆ. ಆದರೆ ಅವರ ವಿರುದ್ಧ ಯಾವುದೇ ಕ್ರಮ ಮಾಡದೆ ಮೌನ ವಹಿಸಿರುವ ಪೊಲೀಸ್ ಇಲಾಖೆಗಳಿಗೆ ಪ್ರಶ್ನೆ ಮಾಡಿ, ಅಲ್ಲದೆ ಜಿಲ್ಲೆಯಲ್ಲಿ ನಕಲಿ ಖಾತೆಗಳನ್ನು ಫಾಲೋ ಹಾಗೂ ಶೇರ್ ಮಾಡುವವರ ವಿರುದ್ಧ ಕ್ರಮ ಜರುಗಿಸಿಲ್ಲ ಎಂದು ಮನನೊಂದು ದೂರಿದರು. ಇದಕ್ಕೆ ಉತ್ತರಿಸಿದ ಡಿವೈಎಸ್ಪಿ ಸ್ನೇಹರಾಜ್ ಅವರು,
ಅವರು ನಮ್ಮ ದೇಶದಿಂದ ಹೊರಗಿರೋದ್ರಿಂದ ಫೇಸ್ಬುಕ್ದು ಎಲ್ಲಾನು ಅಲ್ಲಿಂದಾನೇ ಪತ್ರ ವ್ಯವಹಾರ ಆಗ್ಬೇಕಾಗಿರೋದು. ಮತ್ತೆ ನಾವು ಇವತ್ತು ಮೇಲ್ ಮಾಡಿದ್ರೆ ಅವ್ರು ಅದಕ್ಕೆ ರಿಪ್ಲೈ ಒಂದು ತಿಂಗಳು ಬಿಟ್ಕೊಂಡು ಕೊಡ್ತಾರೆ. ಈ ತರ ಇದೆ ನಿಮ್ದು, ಈ ಲಾಗಿನ್ ಇಂದ ಐ ಡಿಯಿಂದ ಅವರು ಲಾಗಿನ್ ಆಗ್ತಾ ಇದ್ದಾರೆ, ಈ I P address ಇಂದ ಆಕ್ಸೆಸ್ ಆಗ್ತಿದೆ ಅನ್ನೋ ಮಾಹಿತಿ ನಮಗೆ ಒಂದು ತಿಂಗಳು ಬಿಟ್ಟು ಬರುತ್ತೆ. ಕೆಲವು ಸತಿ ನಾವು ಕ್ರಾಶ್ ಮೆಸೇಜ್ ಹಾಕಿ ಕಳಿಸ್ತೀವಿ, ಇದು ಸಖತ್ ಇಂಪಾರ್ಟೆಂಟ್ ಇದೆ, ಲಾ ಅಂಡ್ ಆರ್ಡರ್ ಸಿಚುವೇಶನ್ಗೆ ಇದು ಎಫೆಕ್ಟ್ ಮಾಡ್ತಾ ಇದೆ ಅಂತ ಅಂದಾಗ್ಲೂ ಹದಿನೈದು ದಿನ ಇಪ್ಪತ್ತು ದಿನ ತನಕ ಅವರು ಕೊಡೋದೇ ಇಲ್ಲ. ಮತ್ತೆ ಪ್ರೊಫೈಲ್ನ ಕಂಪ್ಲೀಟ್ ಆಗಿ ನೀವೇನ್ ಹೇಳ್ತಾ ಇದ್ದೀರಾ ಬ್ಲಾಕ್ ಮಾಡೋಂಥದ್ದು, ಅದು ನಮ್ಮ ಕೈಯಲ್ಲಿ ಇಲ್ಲ, ಅದು ಕ್ಯಾಲಿಫೋರ್ನಿಯಾಯಿಂದಾನೇ ಆಗಬೇಕು. ಅವರಿಗೆ ನಾವು ಕಳಿಸಿರ್ತೀವಿ, ಈ ತರ ಲಾ ಅಂಡ್ ಆರ್ಡರ್ ಸಮಸ್ಯೆ ಇದೆ, ಇದನ್ನ ನೀವು ಬ್ಲಾಕ್ ಮಾಡಿ ಅಂತ ಕಳಿಸಿದೀವಿ.
ಕಳಿಸಿದೀವಿ, ಫಾಲೋ ಮಾಡ್ತೀವಿ ಅದನ್ನ.
ಬಟ್ ಅದನ್ನ ಅವರು ಆ ಕಡೆಯಿಂದ ಆಗ್ಬೇಕು. ನೀವು ಅದನ್ನ ಒಂದು ಬೇಸಿಕ್ ಇದು ಅದು ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ನೀವು ನನಗೆ ಹೇಳಿದ್ರಿ.
ಅದೇ ನೀವು ಗುಲಾಮರ ಅಪ್ಪ ಬಂದಾಗಲೇ ನಂಗೆ ಹೇಳಿದ್ದೆ.
ಈ ಸಭೆಯಲ್ಲಿ ಇನ್ನೂ ಹಲವಾರು ಎಸ್ಸಿ ಎಸ್ಟಿ ಮುಖಂಡರುಗಳು ತಮ್ಮ ಅಭಿಪ್ರಾಯಗಳು ಮಂಡಿಸಿದರು. ಸಭೆಯಲ್ಲಿ ಪ್ರಮುಖ ಮುಖಂಡರುಗಳಲ್ಲಿ ಸಂಘಸೇನಾ ದಸಂಸ ಮುಖಂಡ ಸಿ ಎಂ ಶಿವಣ್ಣ, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಮುನಿರಾಜು, ಎಎಸ್ಪಿ ಶಶಿಧರ್, ಡಿವೈಎಸ್ಪಿಗಳಾದ ಸ್ನೇಹರಾಜ್, ಧರ್ಮೇಂದ್ರ ಮತ್ತಿತರರು ಅಧಿಕಾರಿ ವರ್ಗದವರು ಹಾಗೂ ಮುಖಂಡರುಗಳು ಭಾಗಿಯಾಗಿದ್ದರು.
ಅಂಬೇಡ್ಕರ್ ಅಪಚಾರ ಮಾಡಿಸಿದ್ರೆ ಇದ್ರ ಬಗ್ಗೆ ನಿಮ್ ತನಿಖೆ ಸರಿ ಇಲ್ಲ ಅಂತ ಮೊದಲಿಂದ ಹೇಳ್ತಾ ಇದ್ದೀವಿ. ಇದನ್ನ ಮಂಪರ್ಪರ್ಸ್ ಒಳಪಡಿಸಿ, ನೀವು ಮಂಪರ್ಪರ್ಸ್ ಒಳಪಡಿಸ್ತೇನೆ. ಏನೋ ಮಕ್ಕಿ ಕಾಮಕ್ಕಿ ಅಂದಾಗೆ ಒಂದು ಒಂದು ಎಫ್ I ಕೊಟ್ಟ, ಒಂದು ಚಾರ್ಜ್ ಶೀಟ್ ಹಾಕ್ದ, ಕಳಿಸ್ದ, ಒಬ್ಬನ ಶಿಕ್ಷೆ ಆಯ್ತು, ಬಿಟ್ಟು ಬಂದ. ಆತನು ಕೋರ್ಟ್ ಏನ್ ಹೇಳುತ್ತೆ, ಆತ ಅಪರಾಧಿ ಎಲ್ಲ ನಿರಪರಾಧಿ, ಸಾಕ್ಷ್ಯಗಳ ಆಧಾರಗಳು ಏನಿಲ್ಲ ಅಂದಾಗ ಆ ಕೇಸ್ ವಜಾ ಆಗುತ್ತೆ, ಸಲೀಸಾಗಿ ಹೊರಗಡೆ ಬರ್ತದೆ. ತರಬೇಕು. ಗೌರಿ ಲಂಕೇಶ್ ಅವರ ಕೊಲೆ ಮಾಡ್ಬೇಕಾದ್ರೆ ಮಹಾರಾಷ್ಟ್ರದಿಂದ ಬಂದು ಕೊಲೆ ಮಾಡ್ತಾರೆ. ಆದ್ರೆ ಎಲ್ಲ ಕು- ಮನುವಾದಿಗಳು ಕುಮ್ಮಕ್ಕಲ್ವೇ? ಇದೆಲ್ಲ ಪರಿಸ್ಥಿತಿ ಬಗ್ಗೆ ಇನ್ನು ಮುಂದೆ ಅಂಬೇಡ್ಕರ್ ಅಪಚಾರವಾದಾಗ ಏನ್ ಮಾಡ್ಬೇಕು ಅಂದ್ರೆ ಆತನ ಒಬ್ಬ ಅದು ಕೂಡ ಮಂಪರ್ಪರಿಸಿ ಒಳಪಡಿಸ್ಬೇಕು. ಆತನ ಹಿಂದೆ ಇರತಕ್ಕಂಥ ಸಂಘಟನೆಗಳನ್ನೆಲ್ಲ ಬ್ಯಾನ್ ಮಾಡಬೇಕು ದೇಶದಿಂದ ದೇಶದಿಂದ ಅವ್ರನ್ನ ಗಡಿಪಾರು ಮಾಡಿದ್ರೆ ಮಾತ್ರ ಈ ಸಮಸ್ಯೆ ಪರಿಹಾರ ಅಂತ ನಾನು ಹೇಳ್ತಾ ಇದ್ದೇನೆ ಸರ್.